ಇವಾಗ ಡ್ರೆಸ್ ಹಾಕ್ಕೊಂಡೆ.
ಹಾಂ, ವಿಡಿಯೋ ಕಾಲ್ ಮಾಡಲಿಲ್ಲ ಮತ್ತೆ?
ಹಣೆಗೆ ಬರ್ ಆ ಹಾಂ, ಎಂತ ಮಾತು.
ಹ್ಞೂ.
ಆಮೇಲೆ
ಅವಳು ಡೈಲಿ ಡ್ರೆಸ್ ಹಾಕ್ಬೇಕಾದ್ರೆ ವಿಡಿಯೋ ಕಾಲ್ ಮಾಡೋಳು. ಸ್ನಾನ ಮಾಡಬೇಕಾದ್ರೂ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಮಾಡೋಳು.
ಹಾಂ.
ಹೇಳ್ ಚಿನ್ನಮ್ಮ.
ಏನು ಮಾಡ್ತಿದ್ದೀಯಾ?
ಕೂತಿದ್ದೀನಿ.
ಹ್ಞೂ, ಕಾಫಿ?
ಆಯ್ತು ಕಣೆ, ನಿಂದು?
ಹ್ಞೂ, ಆಯಿತು.
ಏನ್ ಮಾಡ್ತಿದೀಯಾ?
ಓದ್ಕೊಂತಿದ್ದೆ.
ಇನ್ನು ಇವತ್ತು ಹೋಗಿದ್ದ ಕಾಲೇಜ್ಗೆ?
ಹ್ಞೂ. ಇಲ್ಲ, ನಾಳೆ ಹೋಗಬೇಕು.
ಏ, ಮನೆ ಹತ್ರನೇ ಇದೀಯಾ?
ಹ್ಞೂ.
ಸೊ ನಿನ್ನ ನಾನು ಕಾಲೇಜ್ಗೆ ಹೋಗಿರ್ತಾಳೆ ಮೂರು ಗಂಟೆ ಮೇಲೆ ಮಾಡೋಣ ಮಾಡೋಣ ಅನ್ಕೊಂಡು ಮನೇಲೇ ಕೂತಿದ್ದೀ.
ಹ್ಞೂ, ನಾಳೆ ಐತೆ. ನಾಳೆ ನಾಳೆ ಐದು ಗಂಟೆ ನಾಳೆ ಐದು ಗಂಟೆ ಬರೋದು ನಾನು.
ಓಹೋ ಹೋ ಹೋ, ಎಷ್ಟು ಗಂಟೆಗೆ ಹೋಗಿ?
ಐದು ಗಂಟೆ ತಕ್ ಎರಡು ಗಂಟೆಗೆ ಹೋಗಿ.
ಮತ್ತೆ ಬೆಳಗ್ಗೆಯಿಂದ ಇರ್ತೀಯಲ್ಲ, ಮಾಡು.
ಇನ್ನೇನು?
ಹೇಳ್ಬೇಕು ಚಿನ್ನಮ್ಮ ನೀನೇ. ಏನು ಎಷ್ಟು ದಿನ ಆಯ್ತೆ ಫೋನ್ ಮಾಡಿ ನೀನು?
ಏನಿದೆ? ಎಷ್ಟು ದಿನ ಆಯಿತು?
ತುಂಬ ದಿನ ಆಗೋಯ್ತು.
ತುಂಬ ದಿನ ಆಗೋಯ್ತಾ?
ಹ್ಮ್ ಹ್ಮ್ ನೀನು ನಿನ್ನ ಅಜ್ಜಿ ಒಂದೇ ಒಂದು ಕಾಲ್ ಮೀ ಅಂತ ಒಂದು ಮೆಸೇಜ್ ಹಾಕೋದು ನಾನು ಮಾಡಲ್ವಾ ನಿನಗೆ?
ಹ್ಞೂ. ಹ್ಞೂ, ಹೌದೌದೌದು. ಯಾಕೋ ಬೇಜಾರು.
ನನ್ನ ಜೊತೆ ಮಾತಾಡೋಕ್ಕೆ ಬೇಜಾರಲ್ವಾ ನಿನಗೆ?
ನಿನಗೇನೆ.
ಹ್ಮ್.
ನಿನಗೆ ಬೇಜಾರು.
ಏನು ನಿನ್ ಜೊತೆ ಮಾತಾಡಕ್ಕ?
ಮಾತಾಡೋಕ್ಕೆ. ಹ್ಞೂ.
ಏ, ಅದಕ್ಕೆ ನಾನೇ ಫೋನ್ ಮಾಡೋದು.
ಹ್ಞೂ.
ನೀನು ಒಂದ್ ದಿವ್ಸಕ್ಕಾರು ಮಾಡಿದ್ಯಾ?
ಹ್ಞೂ.
ಯಾವಾಗ ಮಾಡಿದ್ಯಾ? ಮಾಡೇ ಇಲ್ಲ, ನನಗೆ ಬಂದೇ ಇಲ್ಲ.
ಕಾಲೇಜ್ ತೆಗಿ.
ಕಾಲ್ ಲಿಸ್ಟ್ ತೆಗೆದ್ರೇನು, ತೆಗಿಲಿಲ್ಲ ಅಂದ್ರೇನು, ಬಂದೇ ಇಲ್ಲ ನನಗೆ ಫೋನು.
ನಾನೇ ಮಾಡಿರೋದು.
ಹ್ಮ್ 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 ಹ್ಮ್.
ಇವಾಗ ನಾನೇ ಮಾಡಿರೋದು.
ಏ, ಅವಾಗ್ಲೇ ನಾನು ಮಾಡಿದ್ದೆ, ವೆಯ್ಟಿಂಗ್ ಬಂತು, ಮುಚ್ಚು ಸಾಕು. ನಾನೇ ಮಾಡಿದ್ದು ಅಂತೆ ಬಿಲ್ಡಪ್ ತಗೋಬೇಡ.
ಅವ ವೇಟಿಂಗ್ ಬರ್ತಾ ಇದ್ದಿದ್ದು ನಮ್ಮ ತಮ್ಮ ಫೋನ್ ಮಾಡಿದ್ನಾ.
ಹ್ಮ್.
ನಮ್ಮ ಅಪ್ಪಾಜಿ ಬೇರೆ ಇದ್ರಾ.
ನನ್ನ ತಮ್ಮ, ನಿನ್ ತಮ್ಮನ್ಗೆ ಹೇಳೋದಲ್ವ ನಾನು ಡಾರ್ಲಿಂಗ್ ಫೋನ್ ಮಾಡೋನ್ ತಡಿ ಮಾತಾಡ್ಬೇಕು ಅಂತೇಳಿ.
ಹ್ಞೂ ಹ್ಞೂ. ಅಯ್ಯೋ ದೇವರೇ, ನಾಳೆ ನನಗೆ ಈ ಮ್ಯಾಥ್ಸ್ ತಲೆ ಕೆಡಿಸ್ತಾ ಇದೆ.
ಮ್ಯಾಕ್ಸು
ಹ್ಞೂ, ಯಾವ್ದು ಓದಲಿ ಯಾವ್ದು ಬಿಡಲಿ ಅನ್ನಂಗೆ ಆಗ್ಬಿಟ್ಟೈತತ್ತ.
ಯಾವುದು ಅದು ಬೇಡ, ಮುಚ್ಚಿ ಮಡಗ್ಬಿಟ್ಟು ಸುಮ್ಮನೆ ನನ್ನ ಜೊತೆ ಮಾತಾಡ್ಕೊಂಡು ಕುಂತ್ಕೋ.
ಹ್ಞೂ. ಆಮೇಲೆ
ಪ್ರಯೋಜನ ಏನ್ ಮಾ ಓದ್ಬಿಟ್ಟು ಇನ್ನೇನು ಇನ್ನೊಂದು ವರ್ಷದಲ್ಲಿ ಮದುವೆ ಮಾಡ್ತಾರೆ ನಿನ್ನ.
ಒಬ್ಬರಮೇ ಮಾತು.
ಏ, ಯಾಕೆ ಮದುವೆ ಮಾಡಲ್ಲ?
ನಮ್ಮ ಮನೇಲಿ ಇನ್ನೂ ಒಂಬತ್ತು ವರ್ಷ ಮಾಡಲ್ಲ, ಅವರೇ ಹೇಳ್ಬಿಟ್ಟಾರೆ. ಖುಷಿ ಆಯ್ತು ನನಗೆ.
ಒಂಬ ಒಂಬತ್ತು ವರ್ಷ
ಹ್ಞೂ,
ಒಳ್ಳೆ ಎಂಜಾಯ್ ಮಾಡ್ಬೋದು ಬಿಡು ಹಂಗಾರೆ.
ತುಂಬ. ನಾನು ಚೆನ್ನಾಗಿ ಓದಿ ಎಮ್ ಕಾಮ್ ಮುಗಿಸಿ,
ಹಾ
M Com B degree B Com ಮುಗಿಸಿ, ಎಮ್ ಕಾಮ್ ಮುಗಿಸಿ,
ಹಾ
ಆಮೇಲೆ ಒಂದು ಕೆಲಸಕ್ಕೆ ಲೆಕ್ಚರಿಂಗ್ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿ, ಎಕ್ಸಾಮ್ ಬರೆದು, ಇಂಟರ್ವ್ಯೂ ಅಟೆಂಡ್ ಮಾಡಿ, ಆಮೇಲೆ ಟೀಚರಾಗಿ ಟೀಚ್ ಮಕ್ಕಳಿಗೆಲ್ಲ ಟೀಚ್ ಮಾಡಿ, ಅದರಲ್ಲಿರೋ ಸುಖನೇ ಬೇರೆ.
ಹ್ಮ್ ಹೌದಾ?
ಬಾಯ್.
ತುಂಬಾ ಚೆನ್ನಾಗಿ ಕನ್ಸ್ ಮಾಡಿಕೊಂಡಿ.
ಹಲೋ,
ಹೇಳು,
ಏನೂ ಇಲ್ಲ, ಹೇಳ್ಬೇಕು.
ನೀನ್ ಹೇಳಮ್ಮ ಕೇಳೋಣ.
ಏನೂ ಇಲ್ಲ, ಇವಾಗ ಡ್ರೆಸ್ ಹಾಕೊಂಡೆ.
ಹಾ, ವಿಡಿಯೋ ಕಾಲ್ ಮಾಡ್ಲಿಲ್ಲ ಮತ್ತೆ?
ಹಣೆಗೆ ಬೊಟ್ಟು. ಆ ಹಾಂ, ಎಂತ ಅವತ್ತು.
ಹ್ಮ್
ಆಮೇಲೆ
ಅವಳು ಡೈಲಿ ಡ್ರೆಸ್ ಹಾಕ್ಬೇಕಾದ್ರೆ ವಿಡಿಯೋ ಕಾಲ್ ಮಾಡೋಳು. ಸ್ನಾನ ಮಾಡ್ಬೇಕಾದ್ರೂ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡ್ ಮಾಡೋಳು.
ಹಾಂ
ಲೇ ನಿನ್ಗೇನ್ ನಾಚಿಕೆ ಆಗಲ್ವೇನೆ ಅಂದ್ರೆ, ಏ ನಿನ್ನ ಹತ್ರ ಏನ್ ನಾಚಿಕೆ ಅನ್ನೋಳು.
ಹಾಂ ಹ್ಞೂ ಕರ್ಮ ಕಾಂಡವಿ.
ಅಷ್ಟೊಂದ್ ಡೀಪ್ ಆಗಿದ್ಲು.
ಹ್ಞೂ
ಯಾವ ಸ್ಟೈಲು ಬಿಟ್ಟಿಲ್ಲ ಬಿಡು,
ಹ್ಞೂ
ಎಲ್ಲಾ ಸ್ಟೈಲಲ್ಲೂ ಮುಂದುವರೆದು ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಹ್ಮ್ ಅವಾಗವಾಗ ಅಯ್ಯೋ ಇದ್ರಲ್ಲಿ ಅದ್ಯಾವ್ದು ಗೂಗಲಲ್ಲಿ ನೋಡೋಳು, ಇದೇ ಸ್ಟೈಲ್ ಬೇಕು ಕಣೋ ನನಗೆ,
ಹ್ಞೂ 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 ಹ್ಞೂ
ಲೇ ನೀನ್ ತುಂಬಾ ಹಾಳಾಗ್ಬಿಟ್ಟಿದ್ಯಾ ಕಣೆ. ಹೇಯ್,
ಯಪ್ಪಾ. ಹ್ಞೂ
ಅವಳು ಓಪನ್ ಆಗಿ ಹೇಳ್ಕೊಳ್ಳೋಳು ನನಗೂ ಮಜಾ ಬರುತ್ತೆ ಅಂತ.
ಹ್ಞೂ
ನಿಜ ಹೆಂಗ್ ಹೆಂಗ್ ಅವ್ರೆ ಹೆಂಗ್ ಹೆಂಗ್ ಇದು ಮಾಡ್ತಿದ್ರು. ಏ ಫೀಲ್ ಆಗ್ತಿರ್ಲಿಲ್ಲ ಅವಳು, ಅವಳು ಹುಡುಗಿನೇ ನನಗೆ ಫೀಲ್ ಆಗ್ತಿರ್ಲಿಲ್ಲ.
ಅಮ್ಮ.
ಆ ತರ ಹುಡುಗನ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಫೀಲ್ ಬರೋದು ನನಗೆ.
ಹ್ಞೂ
ಆ ತರ ಓಪನ್ ಅಪ್ ಆಗಿ ಹೇಳ್ಕೊಳ್ಳೋಳು ಎಲ್ಲಾನು, ಹಿಂಗೆ ಕಣೋ ಹಿಂಗೆ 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 ಬಿಡ್ಬೇಕು.
ಹ್ಞೂ ಹ್ಞೂ
ಅವಳೇ ಈಗ ಟೀಚರ್ ಆಗೋಳು ನನಗೆ.
ಹ್ಞೂ
ಆ ವಿಚಾರದಲ್ಲಿ ಮಾತ್ರ ಟೀಚರ್ ಬಿಡೋಳು.
ಹಾಂ. ಮತ್ತೆ
ಹೇಳು ಕೇಳೋಣ.
ಇನ್ನೇನು ಇಲ್ಲ.
ಹ್ಮ್ ಡಾರ್ಲಿಂಗ್.
ಅಮ್ಮ ಪಾಪ ಅಮ್ಮ ಒಂದೇ ಒಂದು ಕೆಲಸ ಬಿಟ್ಟಾಗಿಲ್ಲ ನನಗೆ ಇವತ್ತು.
ಹಾ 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 ಪಾಪ.
ಎಲ್ಲ ಒಂದು ಕಡೆಯಿಂದ ಹೋದ್ರು, ಎಲ್ಲ ನೆಂಟ್ರ ಮನೆಗೆ ಹೋದರು.
ಎಲ್ಲೋದ್ರು? ಹಾ ಹಾ
ಅವ್ರು ಬೇಗನೆ ಎದ್ದು
ಹ್ಮ್
ರೆಡಿ ಎಲ್ಲ ಕೆಲಸ ಮಾಡಿ, ಮೇಕೆ ಹತ್ರ ಕ್ಲೀನ್ ಮಾಡಿ, ಒಳಗಡೆ ಎಲ್ಲ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು ಜೋಡಿಸಿ, ನನಗೆ ಟೀ ಮಾಡಿಕೊಟ್ಟು, ಅನ್ನ ಮಾಡಿ, ಅಡುಗೆ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಒಂದೇ ಒಂದು ಕಡ್ಡಿ ಎತ್ತಾಕಿಲ್ಲ ಇವತ್ತೆದ್ದು.
ವಿಡಿಯೋ ಕಾಲ್ ಮಾಡು ಮತ್ತೆ.
ಹೋ ಬ್ರಾಮೆ.
ಯಾಕೆ?
ಒಂದು ಟೆನ್ ಮಿನಿಟ್ಸ್ ಮಾಡ್ತೀನಿ ಇರು.
ಏನಕ್ಕೆ?
ನಾನು ಹಣೆಗೆ ಬೊಟ್ಟಿಟ್ಕೊಂಡು ಬರ್ತೀನಿ.
ಏನಾಗಲ್ಲ ಮಾಡು. ಮನೆ ಹಂಗೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ಇಟ್ಕೋಬೋದಲ್ಲ.
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ ಬಟ್ಟೆ ಹಾಕಿಲ್ವಾ? ಹಾ
ತಲೆ ಬಾಚಿಲ್ಲ, ತಲೆ ಬಾಚ್ಕೊಂಡೆಲ್ಲ ಮಾಡ್ತೀನಿ.
ಹಾ ಏನಾಗಲ್ಲ ಮಾಡಮ್ಮ.
ಬೇಡ ಬೇಡ, ಕಾಲೇಜಿಗೆ ಟೈಮ್ ಆಗುತ್ತೆ, ಇರು ಮಾಡ್ತೀನಿ.
ನೀ ನೀನು ಹುಚ್ಚಿ, ನೀನ್ ಹೆಂಗಿದ್ರು ನನಗೆ ಓಕೆ.
ಹಾಂ.
ಹಾ ಏನ್ ನಿನ್ನ ಅಲ್ಲ ಕಣೆ, ಈಗ ನಿನ್ನ ಬೆಸ್ಟಿ ಆದ್ಮೇಲೆ ನೀನ್ ಹೆಂಗಿದ್ರು ಒಪ್ಕೋಬೇಕು ತಾನೆ ನಾನು.
ಹ್ಞೂ. ಓ ಹಂಗೆ.
ನೀನ್ ತಲೆ ಬಾಚ್ಕೊಂಡು ಚೆನ್ನಾಗಿದ್ದಾಗ್ಲೇ ನಾನು ಒಪ್ಕೋಬೇಕಾ?
ಇದು ನಮ್ಮ ಫೋನ್ ಬಿಟ್ಟೋಗ್ಬಿಟ್ಟಿದ್ದಾರೆ. ಅಯ್ಯೋ. ಹಲೋ ಹೇಳಿ ಅಕ್ಕ. ಅಕ್ಕ ಇನ್ನೂ ಇಲ್ಲ ಅಕ್ಕ, ತಲೆ ಬಾಚ್ಕೊಂಡು ತಿಂಡಿ ತಿನ್ನಬೇಕು. ಹಾಂ ಸರಿ, ನಿಧಾನಕ್ಕೆ ಬರ್ರಿ ಸ್ವಲ್ಪ. ಎಂಟು ನಲ್ವತ್ತು, ಇನ್ನು ಇಪ್ಪತ್ತು. ಎಷ್ಟು ಟೈಮ್? ಎಂಟು ಇಪ್ಪತ್ತೊಂದು. ಇಪ್ಪತ್ತೊಂದು ಎಂಟೂವರೆಗಾ? ನೀವು ಅಲ್ಲಿಂದ ಬರೋಷ್ಟ್ರಲ್ಲಿ ಆಗುತ್ತಲ್ಲ? ಹಾಂ ಸರಿ ಬರ್ರಿ. ಎಂಟು ಇಲ್ಲಿಗೆ ಬರೋಷ್ಟ್ರಲ್ಲಿ ಎಂಟೂವರೆ ಆಗುತ್ತೆ. ಹ್ಞೂ ಬೇಡ, ಎಂಟು ಮೂವತ್ತೈದಕ್ಕೆ ಬಂದ್ಬಿಡಿ ಅಕ್ಕ. ಅಯ್ಯೋ ಥೂ ಥೂ. ಹಲೋ.
ಹೇಳಕ್ಕ.
<laughs> ಏನಿಲ್ಲ.
They mental
ಹಾಂ
ಮಾಡಿ ನೋಡ್ಬೇಕು.
ಸರಿ ಇರು ಮಾಡ್ತೀನಿ ಆಯಿತು.
ಹ್ಮ್
ಒಂದು ಐದು ನಿಮಿಷ ಆಗುತ್ತೆ, ಕಾಯಬೇಕು.
ಈಗ ಮಾತಾಡ್ಕೊಂಡು ಆಮೇಲೆ ಕಟ್ ಮಾಡಿ ಆಮೇಲೆ ಮಾಡು. ನಿನ್ಗೆ ಯಾವಾಗ ಮಾಡ್ತೀಯ ಅವಾಗಲೇ ಮಾತು ಮಾಡು, ಸರಿನಾ?
ನನ್ನ ತಲೆ ಹೆಂಗೆ ಬಚ್ಕೊಂಡೆ ಎರಡು ಕೈಯಲ್ಲಿ. ಮಾಡ್ತೀನಿ ಇರು, ಮಾಡ್ತೀನಿ ಇರು.
ಏನಿಲ್ಲ, ಲೌಡ್ ಸ್ಪೀಕರ್ ಕೊಟ್ಬಿಟ್ಟು ಅಲ್ಲೆಲ್ಲಾರು ಇಟ್ಬಿಟ್ಟು ಮಾತಾಡ್ಕೊಂಡೇ ಬಾಚ್ಕೋ.
No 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 no, ನಾನು ಸ್ಪೀಕರ್ ಅಂತೂ ಆನ್ ಮಾಡಲ್ಲ.
ಯಾಕೋ?
ಯಾಕೋ ಹತ್ತಾಗ್ತಾ ಹತ್ತಾಕೊಂಡಿತ್ತು ನಮ್ಮಮ್ಮ ಆಮೇಲೆ ನಾನು.
ಹಾ ಲೇ ಹುಚ್ಚಿ, ಒಂದ್ ಕಿಸ್ ಕೊಡೆ.
ಇರು ಆಯ್ತು, ಅದಕ್ಕೆ ಇರು ಆಯಿತು, ಐದು ನಿಮಿಷ ಇರು ಬರ್ತೀನಿ, ಓಕೆನಾ?
ಕಿಸ್ ಕೊಡ್ತೀಯಲ್ವ ಈಗ?
ಇವಾಗಲ್ಲ, ಐದು ನಿಮಿಷ ಆದ್ಮೇಲೆ ಬರ್ತೀನಿ.
ಈಗ ಕೊಡ್ತಿ
ಹಾಂ ಹೇಳಕ್ಕ. ಹೇಳು. ನಾನು ರೆಡಿ ಆಗಿದ್ನ, ನಾನು ರೆಡಿ ಆಗೋದು ಬಿಡ್ವಾ?
ಕೊಡ್.
ನೋಡಿಲ್ಲ ನಾನು ಹೆಂಗಿದ್ದೀನಿ, ನಾನು ಥರ ನೋಡು. ಇರೋ ನಿಮಿಷ ಆಯ್ತು, ನಮ್ಮ ಅತ್ತೆ ಮಗಳು ಬಂದಳು.